I'm feeling it.
Guys, ಇದು ಯಾವ ಬೈಕು ಅಂತ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಗೆಸ್ ಮಾಡ್ತೀರಾ ಅಂತ. Hey guys, welcome back to new vlog. ನಮ್ಮಮ್ಮ ಬೆಳಗ್ಗೆ ಹಂಗೆ ಟಿಫನ್ ದೋಸೆ ಮಾಡಿದರು. ಸೊ ದೋಸೆ ಎಲ್ಲ ತಿಂದಾದ್ಮೇಲೆ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ವಿಡಿಯೋ ಎಲ್ಲ ಎಡಿಟ್ ಮಾಡ್ತಿದ್ದೆ. ಲಾಸ್ಟ್ ವ್ಲಾಗು ಆ್ಯಕ್ಚುಲಿ ಬೇಗ ಬೆಳಗ್ಗೆ ಎದ್ದು ಎಡಿಟ್ ಮಾಡೋಣ ಅನ್ಕಂಡೆ, ಆದರೆ ಬೆಳಗ್ಗೆ ಬೇಗ ಎದ್ದೇಳಕ್ಕಂತೂ ಆಗಲೇ ಇಲ್ಲ. ಸೊ ಅದಕ್ಕೆ ನಿಧಾನಕ್ಕೆ ಎದ್ದಾದಮೇಲೆ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಒಂದು ಹನ್ನೆರಡೂವರೆನೋ ಹನ್ನೆರಡು ಕಾಲು ಹಂಗೊತ್ಲಾಗ ಅಪ್ಲೋಡ್ ಮಾಡಿದೆ. ಒಂದು ಇಬ್ಬರು ಜನ ಕಮೆಂಟ್ ಬೇರೆ ಹಾಕಿದ್ರು. ಕಬಡ್ಡಿ ಕಬಡ್ಡಿ ಗೈಸ್, ನಾನು ಚಲ್ಲಿ ಕಬಡ್ಡಿ ಆಡ್ತಿದೀವಿ ನೋಡಿ ಈಗ. ಚಲ್ಲಿ ಬಾ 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 ಬಾ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಚರ್ಲಿ, ಬಾರ ಚರ್ಲಿ ಇಲ್ಲಿ. ಈಗ ಊಟ ಮಾಡ್ತಿದ್ದೀನಿ ಅಂತ ನಾಟಕ ಥರ ಮಾಡ್ತಾನೆ ನೋಡಿ ಇಲ್ಲಿ. ಚರ್ಲಿ ಕಬಡ್ಡಿ ಆಡೋಣ ಬಾ. ಕಬಡ್ಡಿ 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 ಕಬಡ್ಡಿ. ಅವನಿಗೆ ಏನಂದರೆ ಕಾಲು ಮುಟ್ಬಾರ್ದಷ್ಟೆ. ಬಾ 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 ಬಾ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ, ತಗ ಚಲಿ ಬಾಳೆಹಣ್ಣು, ಚಲಿ ಬಾಳೆಹಣ್ಣು.
ಕೈಲಾಕ ಲೋಟಕ್ಕೆ ಹಾಕ್ಕೊಡ್ತೀನಿ.
ಹಂಗೆ ಕೊಡು, ಹಂಗೆ ಕುಡಿತೀನಿ.
ಹ್ಞೂ ಬೇಡ, ನೀನು ಕುಡಿ.
ಹ್ಞೂ ಹ್ಞೂ
ಬಿಡ, ನೀನು ಕುಡಿ. ಕಾ
ಸಪ್ಪೆ ಅದಕ್ಕೆ ಕೊಟ್ಟಿದ್ದು.
ಹ್ಞೂ ಅದೇ ನನಗೂ ಗೊತ್ತಾಯಿತು. ಸೀದ್ರೆ ಕೊಡ ಮಗನ ನೀನು.
ಹ್ಞೂ ಹ್ಞೂ ಸೀದ್ರೆ ಕೊಡಲ್ಲ, ಯಾಕೆ ಹೇಳು? ಸುಮ್ಮನೆ ಅದು ಇದು ಕಾಯಿಲೆ ಬರುತ್ತೆ ಅಂತ ಕೊಡಲ್ಲ. ಏನು ಮಾಡ್ತಿದ್ಯಾ ಇವಾಗ ಅಡುಗೆ ಮನೇಲಿ? ಏನೋ?
ಇನ್ನ ಸಾರು, ಮಟನ್ ಸಾಂಬಾರು.
ಹಾಂ,
ಇನ್ನು ಮಟನ್ ಇಲ್ಲಿ ತೊಳೆದಿಲ್ಲ.
ಓ ಇವತ್ತು ಮಟನ್ನಾ? ಇಲ್ಲ, ಓ ಇವತ್ತಾಗಿರೋ ಮಟನ್ನು, ಮಟನ್ ಊಟ.
ಹ್ಞೂ
ಆಮೇಲೆ ಬರೀ ಸಾಂಬಾರು ಮಾಡ್ತಿದ್ಯಾ ಏನು?
ಸಾಂಬಾರು ಬರೀ ಸಾಂಬಾರು ಕುಡಿತೀಯಾ? ಅನ್ನ ಮುದ್ದೆ ಬೇಡವಾ?
ಅಲ್ಲ ಅದೇ ಗೊತ್ತು, ಅಂದರೆ ಜೊತೆಗೆ ಚಾಪ್ಸು ಬೋಟಿ ಅವೇನಿಲ್ವಾ?
ಹಾಂ, ಅಷ್ಟೇ ಸಾಂಬಾರು. ಇಲ್ಲ ಇಲ್ಲ.
ಇಲ್ಲಿ ಅಡುಗೆ ಮನೇಲಿ ಏನು ಸೆಕೆ ಐತೈತೆ, ಲೈಟ್ ಆಫ್ ಮಾಡ್ಲೇನಮ್ಮ?
ಹ್ಞೂ
ಅಪ್ಪ ಈ ಲೈಟಿಗೋದಕ್ಕೂ ಇನ್ನೂ ಫುಲ್ ಸೆಕೆ ಸೆಕೆ. ನಮ್ಮಮ್ಮ ನೋಡಿ ಅವ್ರ ಅಡುಗೆ ಮನೆಗೆ ಹೆಂಗೆ ಡೆಕೋರೇಷನ್ ಥರ ಮಾಡ್ಕೋತಾರೆ. ಇದು ಅದೇ ಅವತ್ತು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಫ್ಲಿಪ್ಕಾರ್ಟಿಂದ ಇದೊಂದು ತರಿಸಿದ್ರು ಅಂತ. ಇದು ಆರ್ಟಿಫಿಷಿಯಲ್ ಗಿಡ ಅಲ್ಲ, ಒರ್ಜಿನಲ್ ಗಿಡನೇ.
ಇದು ಹಳೇದು ಫಿಶ್ ಟ್ಯಾಂಕಾ, ಇದು fish tank fish tank bowl, ಇದು ಫಿಶ್ ಬೌಲು. ಸೊ ಇದ್ರ ಒಳಗಡೆ ಕಲ್ಲು ಹಾಕಿ ನೀರು ಹಾಕಿ ಇದು ಇದ್ರ ಒಳಗಡೆ ಇಟ್ಟವ್ರೆ. ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ, ಡಿಫ್ರೆಂಟಾಗಿ. ಹಿಂಗೆ ಹೊಸೊಬ್ರು ಅಡುಗೆ ಮನೆಗೆ ಬಂದಾಗ ಇದ್ರ ಮೇಲೆ ಫಸ್ಟ್ ಕಣ್ಣಾಗುತ್ತೆ, ಏನಿದು ಅಂತ. ಅಮ್ಮ ಇದ್ರ ಒಳಗಡೆ ಹತ್ಲೆ ಒಂದು ಸಣ್ಣ ಸಣ್ಣ ಮೀನಾದ್ರೂ ಬಿಟ್ಕೊಳ್ಳಮ್ಮ ಅಲ್ವಾ,
ಬೇಡ
ಚೆನ್ನಾಗೈತೆ.
ಹೇಳ್ಬಿಟ್ಟು ಕೊಡು.
ಹ್ಞೂ ಗೈಸ್, ಈಗ ಹೊರಗಡೆ ಬೇರೆ ಗುಡುಕ್ತೈತೆ, ಬನ್ನಿ ಟಿ ವಿ ಸ್ವಿಚ್ ತೆಗಿಯಮ್ಮ, ತೆಗಿ ತೆಗಿ.
ತೆಗಿತೀನಿ ತೆಗಿತೀನಿ,
ಈಗ ನಮ್ಮಮ್ಮ ಈಗ ದುಡ್ಡು ಕೊಟ್ಟರು, ಹೋಗಿ ಅಂಗಡಿಗೆ ಹೋಗಿ ಏನು ಹೇಳೋ ನೋಡಿ, ಮರ್ತೇ ಹೋಯ್ತು.
ಹೋಗಲ್ ಫೋನ್ ಮಾಡಿ ಹೇಳ್ತೀನಿ.
ಏ ಹೇಳಮ್ಮ.
ಕಡಲೆ ಕಡಲೆ ಹ್ಞೂ ಕಡಲೆ
ಹಾಂ, ಕಡಲೆ ಬೇಳೆನಾ? ಬರೀ ಕಡಲೆನಾ ಕಡಲೆ ಬೇಳೆನಾ? ಬರೀ ಕಡಲೆ. ಹಾಂ,
ಹ್ಞೂ ಕಣ.
ಬರೀ ಕಡಲೆ ಅಂತ. ಎಷ್ಟು ಕೆ ಜಿ? ಕಾಲು ಕೆ ಜಿನಾ? ಅರ್ಧ ಕೆ ಜಿ ಕಡಲೆ ಅಂತೆ. ಬನ್ನಿ ಕಡಲೆ ಹೋಗಿ ತಗೊಬರೋಣ. ವೆದರು ಹೆಂಗೆ ಅಂದರೆ ಬರೀ ಮೋಡ ಆಗುತ್ತೆ ಮತ್ತು ಗುಡುಗುತ್ತೆ, ಆದರೆ ಮಳೆ ಆದರೆ ಮಳೆ ಬರೋದೇ ಇಲ್ಲ ಗುರು. ಎಷ್ಟೋ ಸಲ ಹಿಂಗೆ ಆಗೈತೆ. ಏನಿಲ್ಲ ಚಾರ್ಲಿ, ಹೋಗ್ತೀಯಲ್ಲ?
And my bones telling me it's right. It's so different. But when you take me to the light, it's like a cigarette. Yeah. And I'm burning at your lips. Start so innocent. Then you kick it up.
ಸದ್ಯ ಬೇಗ ಹೋಗಿ ಅಂಗ್ ಸದ್ಯ ಅಂಗಡಿಗೆ ಹೋಗ್ಬಿಟ್ಟು ಬಂದ, ಕಡಲೆ ಎಲ್ಲ ತಗೊಂಡು ಬಂದೆ. ಇವಾಗ ಮಳೆ ಶುರು ಆಯಿತು. ನಾನು ಅಂಗಡಿಗೆ ಹೋಗ್ಬೇಕಿದ್ರೆ ಮಳೆ ನಂಗೆ ಸಿಗಲಿಲ್ಲ. ಕರೆಕ್ಟಾಗಿ ಮನೆಗೆ ಬಂದೆ, ಇವಾಗ ಮಳೆ ಬೀಳ್ತಿದೆ, ಡ್ರಾಪ್ ಡ್ರಾಪು. ನೋಡಿಲ್ಲಿ ಇಲ್ಲೆಲ್ಲ.
ಬಿಡು.
ನಾವು ಅಮ್ಮಂಗೆ ಅಂಗಡಿಯಿಂದ ಹೋಗಿ ಕಡಲೆನ ತಂದ್ಕೊಟ್ಟೆ, ತಗೊಳ್ರಪ್ಪ. ಸಡನ್ನಾಗಿ ಸಾಂಬಾರು ಮಾಡೇ ಬಿಟ್ರು. ಕಡಲೆ ತಂದು ಕೊಟ್ಟ ತಕ್ಷಣನೇ, ಅಂದರೆ ಸ್ವಲ್ಪ ಹೊತ್ತಾಯಿತು. ಇವಾಗ ಅದೇ ಈಗ ಸಾಂಬಾರೀಗ ಮಾಡೋರೆ. ಮುದ್ದೆ ಮುದ್ದೆ ಜೊತೆಗೆ ಮಟನ್ ಸಾಂಬಾರು ಇವತ್ತು ಊಟ.
And now I want to show you all what you deserve. And oh, we got so much to learn. And just
ಇದಕ್ಕೂ ಪವರ್ ಇರ್ಬೇಕಣ್ಣ. ಇಲ್ಲಿ ನೋಡಿ, ವಿಡಿಯೋ ಮಾಡ್ಕೊತಾವನೆ.
ಏನಂತೆ ಹೋಗು.
ತಿರ್ಗಿ ಕಡೆ ಹಿಂಗ್ ನಾಚ್ಕತ್ತಿಯಲ್ಲ,
ಏನ್ ನಾಚ್ಕೊಳ್ಳೋದು?
ಅದೇ ಟೀ ಕುಡಿಯಕ್ಕೆ ಒಂದು ರೌಂಡ್ ಹೋಗಿ ಬರ್ತೀನಿ ಅಂದ, ಬೋರ್ ಆಗ್ತಿದೆ ಅಂತ.
ಎಲ್ಲಿಗೆ ಹೋಗ್ಬಿಡ್ತಾವನೆ? ಆರ್ ಎಕ್ಸ್ ಅಲ್ಲ,
ಹೋಗ್ ಬನ್ನಿ ನೀನುವೆ,
ನಾನು ಹಿಂಗೆ
ಹೋಗ್ ಬನ್ನಿ, ಇರೋದೇ ಹಂಗೆ.
ಇರ್ಲಿ ಬಿಡು.
ಟೀ ಕುಡ್ಕೊಂಡ್ ಬಾ ಅವನ ಜೊತೆ, ಈ ಫ್ರೆಂಡ್ಸ್ ಜೊತೆ ಅಲ್ಲಿಯಕ್ಕೆ ಹೋಯ್ತಿ ಯಾರು ಕರ್ದ ತಕ್ಷಣ ಬೇಡ ಇಲ್ಲ ಅಂತ.
ಗೈಸ್, ನಮ್ಮ ಅಣ್ಣ ಬರೀ ಒಂದ್ ಟೀ ಕುಡಿಯೋಕೆ ಹೆಂಗ್ ರೆಡಿ ಆಗೋ ನೋಡಿ ಇಲ್ಲಿ. ಜಾಕೆಟ್ ಹಾಕೊಂಡು ಗ್ಲಾಸ್ ಹಾಕೊಂಡು.
ನೋಡಿ, ಗೇಟ್ ತೆಗಿತೀನಿ, ಬನ್ನಿ ಅತ್ಲಾಗೆ. ಅವನ ಜೊತೆಗೆ ನಾನು ಅತ್ಲಾಗಿ ಹೋಗ್ಬಿಟ್ಟು ಬರೋಣ. ನನ್ನ ಕಾಫಿನೋ ಟೀನ ಕುಡ್ಕೊಬಿಟ್ಟು ಬರೋಣ.
Only you that can do it like that. Yeah, I like it with you. I like it with you. I like it with you. In the sand that we'll dance. We ain't got no plans. You. I like it with.
Guys, R X ಅಲ್ಲಿ ಅದೇ ಒಂದು ರೌಂಡು ಅವಾಗಲೇ ಹೋಗ್ಬಿಟ್ಟು ಬಂದಾಯ್ತು. ಆ್ಯಕ್ಚುಲಿ ಇವಾಗ ಸ್ವಲ್ಪ ವಾಯ್ಸ್ ನಂದು ಯಾಕೋ ಚೇಂಜ್ ಆಗೈತೆ ನೋಡಿ. ಮೈ ಮುಟ್ಟೇನಾದ್ರು ಜ್ವರ ಏನಾರು ಐತಾ?
ಇಲ್ಲ, ದೊಡ್ಡನಾಗಿದೆಯಾ, ಮೀಸೆಗಂಡ ಬಂದಿದೆಯಲ್ಲ.
ಹಾಂ, ಏ ನಮ್ಮಮ್ಮ ಏನೋ ಹೇಳ್ತಿದ್ರು ಇವಾಗ ರೂಮ್ ಏನೋ ಕ್ಲೀನ್ ಮಾಡಬೇಕು ಅಂತ. ಹೌದು ನೋಡಿ, ಇಲ್ಲಿ ಕಸು ತೊಟ್ಟಿ ಆಗೈತೆ ನನ್ನ ರೂಮು.
ಹ್ಞೂ
ನಂದು, ನಮ್ದಲ್ಲ, ನಂದು.
ಹ್ಞೂ ನಿಂದು.
ಏನು ಹೇಳು? ನೋಡಿ ಇಲ್ಲೆಲ್ಲ ಇಲ್ಲಿ ಬಟ್ಟೆ, ಇಲ್ಲಿ ಬಟ್ಟೆ. ಅದಕ್ಕೆ ನಮ್ಮಮ್ಮ ಹೇಳ್ತಿದ್ರು ಫಸ್ಟು ರೂಮನ್ನು ಫಸ್ಟು ಕ್ಲೀನ್ ಮಾಡಬೇಕು ಅಂತ. ಬಟ್ ಫ್ರೀ ಇದ್ದಾಗ ಕ್ಲೀನ್ ಮಾಡೋಣ. ಆ್ಯಕ್ಚುಲಿ ಇವತ್ತು ಫ್ರೀ ಇತ್ತಪ್ಪ ನಮ್ಮಮ್ಮ ಇವತ್ತು ಗ್ಯಾಪ್ಸ್ ಬಿಟ್ಟು. ಅಲ್ಲ ಕಣಮ್ಮ, ಇವತ್ತು ನೀನು ಮಧ್ಯಾಹ್ನ ಗ್ಯಾಪ್ಸ್ ಇದ್ದಿದ್ರೆ ಕ್ಲೀನ್ ಮಾಡ್ಬೋದಿತ್ತಾ? ಇವಾಗ ಗ್ಯಾಪ್ಸ್ ಇದೆಯಾ? ಟೈಮ್ ಎಷ್ಟು? ಎಂಟು ಮುಕ್ಕಾಲಾಗಕ್ಕೆ ಬಂದೈತಪ್ಪ. ಅದೇ ಮಧ್ಯಾಹ್ನ ಎಲ್ಲ ಗ್ಯಾಪ್ಸ್ ಇದ್ದಿದ್ರೆ ಸೇರ್ಸ್ ಮಾ ಇಬ್ಬರು ಸೇರತ್ಲಾಗಿ ರೂಮೆಲ್ಲ ಕ್ಲೀನ್ ಮಾಡ್ಬೋದಿತ್ತಾ?
ಈಗಲೂ ಮಾಡೋಣ ಬಾ.
ಇವಾಗ ಬೇಡ, ನಂಗೆ ಆಗ್ತಿಲ್ಲ, ಜ್ವರ ಐತೆ. ಸದ್ಯ ಮಧ್ಯರಾತ್ರಿಯಿಂದ ಎಲ್ಲ ಮಳೆ ಆಗೈತೆ ಗುರು. ಇವಾಗಲೂ ಲೈಟ್ ಲೈಟಾಗಿ ಮಳೆ ಬೇರೆ ಬರ್ತೈತೆ. ಎಷ್ಟು ಚಳಿ ಆಗ್ತೈತೆ ಅಂದರೆ ಸುಮಾರು ದಿನ ಆದಮೇಲೆ ಈ ಥರ ಚಳಿ ಆಗ್ತೈತೆ. ಓಕೆ, ಇದು ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ. ಅಂದರೆ ನಿನ್ನೆ ಆ್ಯಕ್ಚುಲಿ ಮನೆಗೆಲ್ಲ ಬಂದಾದ್ಮೇಲೆ ಸ್ವಲ್ಪ ಮನೇಲಿ ನೆನ್ಕೊಂಡು ಬಂದ. ಅದೇ ನಾನು ನಮ್ಮ ಅಣ್ಣ ಆರ್ ಎಕ್ಸ್ ಅಲ್ಲಿ ಹೋದಾಗ ಒಂದೊಂದು ಟೀ ಕುಡ್ಕೊಂಡು ಬರೋಣ ಅಂದ್ಕೊಂಡ್ವಿ. ಆದರೆ ಮಧ್ಯದಲ್ಲಿ ಸ್ವಲ್ಪ ಮಳೆ ಸಿಕ್ತು ಅಂತ ಬೇಗ ಹಂಗೆ ತಿರ್ಗಿಸ್ಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಆಗ ಸ್ವಲ್ಪ ಆಗ ಸ್ವಲ್ಪ ಮಳೇಲಿ ಸ್ವಲ್ಪ ನೆಂದೆ. ಅವಾಗ ನೆಂದಾದ್ಮೇಲೆ ಸ್ವಲ್ಪ ಶೀತ ಮತ್ತು ಲೈಟ್ ಲೈಟಾಗಿ ಜ್ವರ ಬಂದಂಗೆ ಫೀಲ್ ಆಯಿತು. ಸೊ ಆಮೇಲೆ ಮತ್ತೆ ಆಮೇಲೆ ಜಾಸ್ತಿ ಬ್ಲಾಗ್ ಏನೂ ಮಾಡಲಿಲ್ಲ ಗೈಸ್. ಮತ್ತೆ ಇವಾಗಲೇ ಬೆಳಗ್ಗೆ ಮಾಡ್ತಿರೋದು. ಮಧ್ಯರಾತ್ರಿ ಎಲ್ಲ ಚೆನ್ನಾಗಿ ಮಳೆ ಬಂದೈತೆ. ಚೆನ್ನಾಗಂದರೆ ಲೈಟಾಗಿ ಮಾತ್ರ ಮಳೆ ಬಂದೈತೆ ಅಷ್ಟೇ. ಗೈಸ್, ವ್ಲಾಗ್ ಎಂಡ್ ಮಾಡ್ತೀನಿ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Thank you for watching. Bye.
I like it with you, I like it.